ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತೇನು ವಿಶೇಷ ಅಂತ ಹೇಳಿ ಹೇಳೋ ಹಂಗ ಇಲ್ಲ, ಎಲ್ರಿಗೂ ಗೊತ್ತದ. ಗುರುವಾರ ದಿವಸ ದಶಮಿ, ನಾಳೆ ಕೂಡ ದಶಮಿನೇ ಅದ. ಮತ್ತು ಏಕಾದಶಿ ಶನಿವಾರ, ರವಿವಾರ ದ್ವಾದಶಿ ಇಷ್ಟು ಅದ. ಮತ್ತು ನಿಮ್ಮ ಕಡೆ ಎಲ್ಲ ಹೆಂಗದ ನೋಡ್ರಿ. ಇವತ್ತು ದಶಮಿ ತಿಥಿ, ಅದ್ರ ಜೊತೆ ಜೊತೆಗೆ ವರ್ಲ್ಡ್ ಎನ್ವಿರಾನ್ಮೆಂಟಲ್ ಡೇನೂ ಅದ. ಅದಕ್ಕೆ ಗಿಡಗಳನ್ನು ಹಚ್ಚಿಸುವುದು ಮಕ್ಕಳ ಕಡೆಯಿಂದ, ನಾವು ಕೂಡ ಹಚ್ಚೋದು, ಗಿಡಗಳನ್ನು ಬೆಳೆಸೋದು, ಪರಿಸರ ರಕ್ಷಣೆಯನ್ನು ಮಾಡುವ ಹೊಣೆ ಕೂಡ ನಮ್ಮ ಮೇಲೇನೆ ಅದ ನೋಡ್ರಿ. ಪಕ್ಷಿಗಳು ಇರಬೇಕು ಅಂತಂದ್ರೆ ಗಿಡಗಳು ಬೇಕು. ಅಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳು ಇರಬೇಕು ಅಂತಂದ್ರೆ ಗಿಡಗಳು ಬೇಕು, ಒಂದು ಫ್ರೆಶ್ ಏರ್. ಈಗ ಎಷ್ಟು ಗಿಡಗಳನ್ನು ಕಡಿಲಿಕ್ಕತ್ತಾರ ಅಷ್ಟು ಕ್ಯಾನ್ಸರ್ ಹೆಚ್ಚಾಗ್ಲಿಕ್ಕತ್ತದ, ಎಲ್ರಿಗೂ ಗುರ್ತದ. ಅದಕ್ಕೆ ಮಕ್ಕಳಿಗೂ ಕೂಡ ನಾವು ಒಂದು ಬರ್ತಡೇ ಅದ ಅಂತಂದ್ರೆ ಸಾಕು, ಒಂದು ಗಿಡವನ್ನು ನೆಡುವುದು. ಅದ್ರ ಜೊತೆ ಜೊತೆಗೆ ನೆಕ್ಸ್ಟ್ ಇಯರ್ ಎಷ್ಟು ದೊಡ್ಡದಾಗಿರ್ತದ, ನೀನು ನೀರು ಹಾಕಿ ಬೆಳೆಸು ಅಂಥೇಳಿ ಒಂದು ಜವಾಬ್ದಾರಿಯನ್ನು ನಮ್ಮ ಮಕ್ಕಳಿಗೆ ಹೇಳಿದ್ರೆ ಎಲ್ಲ ಮಕ್ಕಳು ಗಿಡವನ್ನು ಬೆಳೆಸ್ತಾರ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಈಗ ಮೊದಲು ಮುಂಜಾನೆಯ ಮಾತನ್ನ ಹೇಳ್ಕೊತ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ್ರಿ. ಅರಿವೇ ಇಲ್ಲದವರಿಗೆ ತಿಳಿಸುವ ಪ್ರಯತ್ನ ಪಡುವುದರಲ್ಲಿ ತಪ್ಪೇನಿಲ್ಲ. ಎಷ್ಟು ಚಂದ ಅದ ನೋಡ್ರಿ. ಅರಿವೇ ಇಲ್ಲದವರಿಗೆ ತಿಳಿಸುವ ಪ್ರಯತ್ನ ಪಡುವುದರಲ್ಲಿ ತಪ್ಪೇನಿಲ್ಲ, ಆದರೆ ಅರಿತು ಅರಿಯದ ಹಾಗೆ ನಟಿಸುವವರಿಗೆ ಸ್ಪಷ್ಟನೆ ನೀಡಲು ಹೋಗಬೇಡಿ, ವ್ಯರ್ಥ ಪ್ರಯತ್ನ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದು ಎಷ್ಟು ಸತ್ಯ ಅದ ನೋಡ್ರಿ. ಆದ್ರೆ ಇದು ಬಹಳ ಸತ್ಯವಾದ ಮಾತು. ಏನಾಗ್ಬಿಡ್ತದ, ನಮಗೆ ಅವರು ತಿಳಿದು ಹಿಂಗೆ ಮಾಡ್ಲಿಕತ್ತಾರ ಅನ್ನೋದು ಗೊತ್ತಾಗಂಗಿಲ್ಲಲ್ರಿ. ಮೋಸ ಹೋದ್ಮೇಲೆ ತಿಳಿದು ಮಾಡ್ಯಾರ ಹಿಂಗೆ ಅಂಥೇಳಿ ಗೊತ್ತಾಗ್ತದೆ. ಮುಂಚೆನೆ ಗೊತ್ತಾದ್ರೆ ಯಾರೂ ಕೂಡ ಮೋಸ ಹೋಗುವುದಿಲ್ಲ ಅಂತ ನನಗನ್ನಿಸ್ತದೆ. ನಿಮ್ಮ ಅನಿಸಿಕೆಯನ್ನು ತಿಳಿಸ್ರಿ. ಹಂಗೆ ಇವತ್ತಿನ ರಂಗೋಲಿ ಹ್ಯಾಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನಿಮಗೆ ಇವತ್ತಿನ ದಿವಸ ಬಹಳ ಶ್ರೇಷ್ಠವಾದ ದಿವಸ ಅಂತ ಹೇಳಿದೆ. ಜ್ಯೇಷ್ಠ ಮಾಸ ಶುಕ್ಲ ಪಕ್ಷ ದಶಮಿ ತಿಥಿ. ಇವತ್ತಿನ ದಿನ ಗಂಗಾ ನದಿ ಭೂಮಿಗೆ ಬಂದ ದಿವಸ. ಅದಕ್ಕೆ ಗಂಗಾ ಪೂಜೆಯನ್ನು ಮಾಡಿ ದಶಾರ ದಾನ ಅಂಥೇಳಿ. ಯಾಕಂದ್ರೆ ನಾವು ಆ್ಯಕ್ಚುಲಿ ಗಂಗಾ ನದಿ ಒಳಗೆ ಸ್ನಾನ ಮಾಡ್ಬೇಕು ಇವತ್ತಿನ ದಿವಸ. ಎಷ್ಟೋ ಪಾಪಗಳು ಪರಿಹಾರ ಆಗ್ತವೆ. ಅದಕ್ಕೆ ಮತ್ತು ಎಲ್ರಿಗೂ ನದಿಗೆ ಹೋಗಿ ಸ್ನಾನ ಮಾಡಲಿಕ್ಕೆ ಆಗಂಗಿಲ್ಲ, ಬಹಳ ದೂರ ದೂರ ಇರ್ತಾವ, ದಿನನಿತ್ಯದ ಕಾರ್ಯಕ್ರಮಗಳು ಇರ್ತಾವ, ದಿನನಿತ್ಯ ಸ್ಕೂಲ್ ಅಂತ ಇರ್ತದ, ಆಫೀಸ್ ಅಂತ ಇರ್ತದ, ಎಲ್ಲ ಅದು ಸಡನ್ಲಿ ಆಗಂಗಿಲ್ಲ. ಅದಕ್ಕೆ ನಮ್ಮಂಥವ್ರು ಏನು ಮಾಡೋದು, ಇದೇ ನೀರು, ಇದಕ್ಕೆ ಮನೆಯೊಳಗೆ ಇದ್ದಂಥ ನೀರೇ, ಅದನ್ನೇ ಗಂಗಾದೇವಿ ಅಂತ ತಿಳ್ಕೊಂಡು ಸ್ತೋತ್ರವನ್ನು ಹೇಳಿ ಸ್ನಾನ ಮಾಡಿಬಿಡೋದು ನೋಡ್ರಿ. ಎಲ್ಲರೂ ಕೂಡ ಹಂಗ ಮಾಡಿರ್ತೀರಿ ಅಂತ ಅನ್ಕೋತೀನಿ. ನೋಡ್ರಿ, ಇವತ್ತಿನ ರಂಗೋಲಿ ಹೆಂಗಾಗ್ಯದ. ಮತ್ತು ಅಷ್ಟೇ ಎಷ್ಟೋ ಪಾಪಗಳು ಕಳೆಯುವುದಲ್ಲದೆ ಇವತ್ತಿನ ದಾನ ಕೂಡ ಅಷ್ಟೇ ಶ್ರೇಷ್ಠವಾದದ್ದು. ಏನಾದರೂ ದಾನ ಕೊಡ್ರಿ, ಆದರೆ ಹೆಚ್ಚಾಗಿ ಏನದ, ಮಾವಿನ ಹಣ್ಣಿನ ಸೀಸನ್. ಯಾವಾಗಲೂ ದಾನ ಹೆಂಗೆ ಕೊಡೋದು, ಸೀಸನ್ ವೈಸ ಕೊಡ್ಬೇಕ್ರಿ. ನಾವು ಯಾವ ಟೈಮ್ನಾಗ ದಾನ ಮಾಡ್ತಿರ್ತೀವಿ, ಅವಾಗ ಯಾವ ಸೀಸನ್ ಫ್ರೂಟ್ಸ್ ಹಣ್ಣವ. ಈಗ ಸದ್ಯಕ್ಕೆ ಮ್ಯಾಂಗೋದ್ದೇ ಜಾಸ್ತಿ ಅದ, ಅದಕ್ಕೆ ಮಾವಿನ ಹಣ್ಣೇ ಕೊಟ್ಟರೆ ಒಳ್ಳೆಯದು. ಮುಗೀತಿನ್ನು ಸೀಸನ್ ಮುಗೀತ್ರಿ ಮಾವಿನ ಹಣ್ಣಿಂದು. ಅದಕ್ಕೆ ಮಾವಿನ ಹಣ್ಣನ್ನು ಕೊಟ್ಟು ದಕ್ಷಿಣೆ ಇಷ್ಟು ಕೊಟ್ಟು ನಾವು ದಾನ ಒಂದು ಸ್ವಲ್ಪ ಎಷ್ಟಾಗ್ತದೋ ಅಷ್ಟು, ಇಷ್ಟೇ ಇಷ್ಟೇ ಅಂತ ಏನು ಇರಂಗಿಲ್ಲ. ದಶಾರ ದಾನ ಕೊಟ್ಟು ಎಷ್ಟೋ ಪಾಪಗಳು ಪರಿಹಾರ ಆಗ್ತಾವೆ, ಪೂರ್ವಜನ್ಮದ ಪಾಪಗಳು. ಈ ದಶಾರ ದಾನದ್ದು ಶ್ರೇಷ್ಠ ಏನು ಅಂತಂದ್ರೆ ಪೂರ್ವಜನ್ಮದ ಎಷ್ಟೋ ಪಾಪಗಳು ಪರಿಹಾರ ಆಗ್ತಾವ ಅಂಥೇಳಿ. ನಾನು ಕೂಡ ಇವತ್ತೊಂಚೂರು ಲಘು ಎದ್ದಿದ್ದೆ ರೀ. ಹಾಗೆ ಇವತ್ತು ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಅದಲ್ಲ, ಎಲ್ಲ ಮುಂಜಾನೆ ನಶಿಕ್ಲಿ ಒಂದು 15-20 ನಿಮಿಷ ನಾ ಗಿಡಗಳನ್ನೇ ನೋಡ್ಕೋತ ನಿಂತ್ಬಿಟ್ಟಿನಿ. ಎಷ್ಟು ಆನಂದ ಅನಿಸ್ತದ. ಹಾಗೆ ಪಕ್ಷಿಗಳ ಕಲರವನು ಅದ, ಅದೊಂದು ಮೆಡಿಸಿನ್ ರೀ. ಎದ್ದು ನಾವೇನು ಹೊರಗೆ ನಿಂತು ಗಿಡಗಳನ್ನು ನೋಡ್ತೀವಲ್ಲ, ಎಷ್ಟು ಆನಂದ ಆಗ್ತದಂದ್ರೆ ಅಷ್ಟು ಅದು ಖುಷಿಯನ್ನು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗಂಗಿಲ್ಲ, ಅಷ್ಟು ಚಂದ ಅನಿಸ್ತದ. ಮತ್ತು ಶಾಂತವಾದ ವಾತಾವರಣ, ಗದ್ದಲ ಇರಂಗಿಲ್ಲ, ವೆಹಿಕಲ್ಸ್ ಸೌಂಡ್ ಇರಂಗಿಲ್ಲ, ಮತ್ತು ಮಂದಿನೂ ಜನರು ಯಾರೂ ಎದ್ದಿರಂಗಿಲ್ಲ, ಅಷ್ಟು ಸೈಲೆಂಟ್ ಆಗಿ ಇರ್ತದ, ಮನಸ್ಸಿಗೆ ಏನೋ ತೃಪ್ತಿ ಅನಿಸ್ತದ. ಇವತ್ತು ಮತ್ತು ದಶಾರ ದಾನ ಸಂಕಲ್ಪ ಮಾಡಿಡೋದು, ಬಂದ ಮೇಲೆ ಮತ್ತೆ ಹೋಗಿ ಕೊಡಲಿಕ್ಕೆ ಆಗಂಗಿಲ್ಲ. ಮತ್ತು ಯಾರನ್ನ ಆಚಾರ ಮನೆಗೆ ಕರೆಯೋದು, ಅವರು ನಮ್ಮ ಟೈಮಿಗೆ ಬರಬೇಕು, ಒಂದ್ಸರಿ ಬರ್ತಾರ, ಒಮ್ಮೊಮ್ಮೆ ಬರುವುದಿಲ್ಲ, ಹೀಗೆಲ್ಲ ಆಗ್ತದೆ. ಹೆಂಗೂ ನೋಡ್ರಿ, ಇವತ್ತು ಗುರುವಾರನೇ ಬಂದದ. ಅದಕ್ಕೆ ನಿನ್ನೆ ರಾಯರ ಮಠಕ್ಕೆ ಹೋದಾಗೆ ಕೇಳ್ಕೊಂಡು ಬಂದಿದ್ದೆ ನಾನು, ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಇರ್ತೀರಿ ಅಂಥೇಳಿ. 7 ಗಂಟೆ ನಂತರ ಬರ್ರಿ ಅಂತ ಹೇಳಿದರು. ಹಾಗಾಗಿ ಪೂಜಾ ಎಲ್ಲ ಮುಗಿದ ತಕ್ಷಣ ಇವತ್ತೇನು ಸ್ಪೆಷಲ್ ಅಂತ ಅಡುಗೆ ಏನೂ ಮಾಡಿಲ್ಲ ನೋಡ್ರಿ. ಮತ್ತು ನಾಳೆ ಕೂಡ ದಶಮಿ ತಿಥಿ ಇರೋದ್ರಿಂದ ನಾಳೆ ಮತ್ತೇನಾದರೂ ಮಾಡಿದ್ರಾತು ಅಂಥೇಳಿ ಇವತ್ತೇನೂ ಅಷ್ಟೊಂದು ಸ್ಪೆಷಲ್ ಏನಿಲ್ಲ, ಸಿಂಪಲ್ ಆದ ಅಡುಗೆನೇ ಮಾಡೀನಿ. ಹಂಗೆ ಇವತ್ತು ಗುರುವಾರದ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನನೂ ಮಾಡ್ಕೊಳ್ಳೋಣ ಅಂತ. ಈಗೇನದ, ಬೆಳಕು ಬಹಳ ಜಲ್ದಿ ಆಗ್ತದ್ರಿ.
5:40 ಅಂತಂದ್ರೆ 5:40ಕ್ಕೆ ಬೆಳಕಾಗ್ಬಿಟ್ಟಿರ್ತದ ನೋಡ್ರಿ. ಹಾಗಾಗಿ ಅಂದ್ರೆ ಇವಾಗ ಈಗ ನಾವು ಒಂಚೂರು ಲೇಟಾಗಿನೇ, ಅಂದ್ರೆ 5ಕ್ಕೆ ಎದ್ದಿರ್ತೀನಿ ರೀ. 4:30, ಇವತ್ತು 4:30ಗೆ ಎದ್ದಿದ್ದೆ. ಇನ್ನು ನಾಳೆಯಿಂದ ಮತ್ತೆ ನಮ್ಮ ಸ್ಟಾರ್ಟ್ 4 ಗಂಟೆಗೆ. ಇಷ್ಟು ದಿವಸ ಏನಾಗ್ತಿತ್ತು, ಸೂಟಿ ಸ್ಕೂಲಿಗೆ ಹೋಗೋದು ಅಷ್ಟೇ ಇರ್ತಿತ್ತು. ಹಂಗಾಗಿ ಮತ್ತು ಮಕ್ಕಳು 8 ಗಂಟೆಗೆ ಹೋಗಿ ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರ್ತಿದ್ರು ಅಂಥೇಳಿ ಸ್ವಲ್ಪ ಲೇಟಾಗಿಯೇ 5 ಗಂಟೆಗೆ, 4:30ಗೆ ಏಳೋದು ನಡೆದಿತ್ತು. ಇನ್ನು ನಾಳೆಯಿಂದ 4 ಗಂಟೆಗೆ. ಈಗ ನಾವು ಮಠಕ್ಕೆ ಎಲ್ಲ ಹೋಗಿ ಬರೋ ತನಕ ಅಂಥೇಳಿ ಅದು ಪತಂಜಲಿದು ಬರ್ತದೆ ನೋಡ್ರಿ, ಪುಷ್ಟಹಾರ ದಾಲಿಯ ನೆನೆ ಇಟ್ಟಿನಿ. ಅಂದ್ರೆ 1 ಅವರ್ ಟೈಮ್ ಆಗ್ತದೆ, ಅಷ್ಟು ನೆನೆ ಇಟ್ಟಿನಿ. ಇಲ್ಲಿ ಮನೆ ಒಳಗೂ ಎಲ್ಲ ಪೂಜೆ ಆಗ್ಯದ್ರಿ, ಗಂಗಾ ಪೂಜಾ ಮತ್ತು ರಾಯರ ಪೂಜಾ ಇಷ್ಟು ಆಗ್ಯದ. ಇಷ್ಟೆಲ್ಲ ಮುಗಿಸ್ಕೊಂಡು ಈಗ ರಾಘವೇಂದ್ರ ರಾಯರ ಮಠಕ್ಕೆ ಹೋಗಿ ದರ್ಶನ ತೊಗೊಂಡು ಬರೋಣಂತ ಬರ್ರಿ. ಆ್ಯಕ್ಚುಲಿ ನಾನು ನಿನ್ನೆ ನಡ್ಕೊಂಡು ಹೋಗಬೇಕು ಅಂತ ಇತ್ತು ರಾಯರ ಮಠಕ್ಕೆ. ಮತ್ತು ಸಾಯಂಕಾಲ ಹೆಂಗೂ ನಡ್ಕೋತ ಹೋಗ್ತೀವಿ, ಮುಂಜಾನೆ ಕೂಡ ನಡ್ಕೊಂಡು ಹೋಗಬೇಕು ಅಂತ ಇತ್ತು. ಆದ್ರೆ ಮತ್ತೆ ಅನ್ನಿಸ್ತು ಟೈಮ್ ಭಾಳ ಆಗ್ತದೆ, ಮನೆಯೊಳಗೆ ಎಲ್ಲ 8:30 ಅನ್ನೋದಕ್ಕೆ ಆಗ್ಬೇಕಲ್ರಿ. ಅದ್ರ ಸಲುವಾಗಿ ಗಾಡಿ ಮೇಲೆ ಹೋಗಿ ಬರೋಣ ಅಂತ ತಿಳ್ಕೊಂಡು ಬಂದ್ವಿ. ಅಲ್ಲಿ ನಮ್ಮ ಮನೆಯವರ ದೊಡ್ಡಪ್ಪನ ಮಗ, ನಮ್ಮ ಭಾವ ಭೇಟಿಯಾಗಿದ್ದರು, ಅವ್ರದ್ದು ಕೂಡ ಭೇಟಿ ಆಯಿತು. ಇಷ್ಟು ಒಂದು ಅರ್ಧ ಗಂಟೆ ಟೈಮ್ ಅಷ್ಟು ಇಲ್ಲಿ ಹೋಯ್ತ್ರಿ. ಇಲ್ಲಿ ಆಕಳು ಕೂಡ ಅದ, ಆಕಳ ದರ್ಶನ. ಅದಕ್ಕೆ ಅಕ್ಕಿ ಬೆಲ್ಲ ನಮ್ಗೆ ಅಲ್ಲಿ ಹೋದ್ಮೇಲೆ ನೆನಪಾಗ್ತದೆ. ಇದು ಅರ್ಜೆಂಟ್ ಮನೆಯೊಳಗೆಲ್ಲ ಭಾಳ ಲಘು ಲಘು ಕೆಲಸ ಆಗ್ಬೇಕಾಗಿರ್ತದಲ್ರಿ, ನೆನಪಾಗಂಗಿಲ್ಲ ನೋಡ್ರಿ. ಈಗ ರಾಯರ ದರ್ಶನ ಮಾಡ್ಕೊಳ್ಳೋಣಂತ.
ಇಷ್ಟು ಹೋಗಿ ಬಂದು ಒಂಚೂರು ಎಲ್ರಿಗೂ ಸಿಂಪಲ್ ಆದ ಮತ್ತು ಸಾಯಂಕಾಲ ಮತ್ತೆ ಏನರ ಮಾಡ್ತೀನಿ ರೀ. ಈಗ ಮುಂಜಾನೆ ಅಂತೂ ಮತ್ತು ಅಷ್ಟೇ ಟೈಮ್ ಒಳಗೆ ಏನರ ಮಾಡ್ಬೇಕಲ್ರಿ ಫಾಸ್ಟಾಗಿ. ಅದಕ್ಕೆ ಪುಷ್ಟಾಹಾರ ದಾಲಿಯಾ ಹಿಂಗೂ ನೆನೆ ಹಾಕಿ ಹೋಗಿದ್ದೆ, ಅದು ಆರೋಗ್ಯಕ್ಕೂ ಒಳ್ಳೆಯದು, ಭಾಳ ಟೇಸ್ಟು ಆಗ್ತದೆ. ಮತ್ತು ಅದ್ರ ಸಲುವಾಗಿ ನಾನು ಅದ್ರೊಳಗೆ ಡೊಣ್ ಮೆಣಸಿನ್ಕಾಯಿ, ಗಜ್ರಿ, ಹಸಿಮೆಣ್ಸಿನ್ಕಾಯಿ ಒಂದೆರಡು ಇವೆಲ್ಲ ಹಾಕ್ಲಿಕತ್ತೀನಿ, ಕರಿಬೇವು. ಈಗ ಮೊದಲು ನೋಡ್ರಿ, 2 ಸ್ಪೂನು ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು. ಇವತ್ತು ಬಹಳ ಸಿಂಪಲ್ ಆದ ಅಡಿಗೆ, ಯಾಕಂದ್ರೆ ನೋಡಿದ್ರಲ್ಲ ಮುಂಜಾನೆ ಗಡಿಬಿಡಿ ಎಲ್ಲ. ಮತ್ತು ಗುರುವಾರ ಅಂದ ತಕ್ಷಣ ನಮಗೆಲ್ಲ ಒಂಚೂರು ಇಂಥದ್ದೇ ಇರ್ತದೆ. ನೋಡಿರಿ ನೀವು ನಮ್ಮ ಗುರುವಾರದ ಲಾಗ್. ಈಗ ಏನದ ಒಂದು ಹೆಲ್ದಿ ಡಿಶ್ ಮಾಡ್ಲಿಕತ್ತೀನಿ. ಏನಂತ ಆಲ್ರೆಡಿ ನೋಡಿರಿ, ನೆನೆ ಹಾಕಿನಿ, ಈಗ ಒಗ್ಗರಣೆ ಹಾಕಿ ಮಸ್ತ್ ಟೇಸ್ಟಿ ಆದ ಹುಳಿ ಟೈಪ್ ಮಾಡಿ ಆ್ಯಡ್ ಮಾಡಿಬಿಡ್ತೀನಿ ನೋಡ್ರಿ. ಈಗ ಒಂದು 2 ಸ್ಪೂನು ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಇವೆಲ್ಲ ಹಾಕಿ ಏನು ಹೆಚ್ಚು ಇಟ್ಕೊಂಡಿದ್ನಲ್ರಿ, ಒಂದು ಗಜ್ರಿ ಮತ್ತು ಒಂದೆರಡು ಕ್ಯಾಪ್ಸಿಕಮ್, ದೊಡ್ಡ ಮೆಣಸಿನ್ಕಾಯಿ, ದೊಡ್ಡ ಮೆಣಸಿನ್ಕಾಯಿ ಮತ್ತು ಒಂದೆರಡು ಮೆಣಸಿನ್ಕಾಯಿ ಇವಿಷ್ಟು ಹಾಕಿ ಒಗ್ಗರಣೆ ಚೆಂದಾಗಿ ಎಲ್ಲ ಮಿಕ್ಸ್ ಮಾಡಿ ತಾಳಿಸಿದ ಮೇಲೆ, ಒಗ್ಗರಣೆ ಒಳಗೆಲ್ಲ ತಾಳಿಸಿದ ಮೇಲೆ ಅದು ನೆನೆ ಹಾಕಿಟ್ಟ ಪುಷ್ಟಾಹಾರ ದಾಲಿಯಾ ಏನದಲ್ಲ ಇದ್ರೊಳಗೆ ಆ್ಯಡ್ ಮಾಡಿಬಿಡ್ತೀನಿ. ಇದು ನೋಡ್ರಿ, ಮಸಾಲೆ ರೈಸು, ಉಪ್ಪಿಟ್ಟು ಎಲ್ಲ ಮಾಡ್ತೀವಲ್ಲ, ಅದೇ ಟೈಪ ಮಾಡೋದು. ಬಟ್ ಟೇಸ್ಟ್ ಮಾತ್ರ ಉಪ್ಪಿಟ್ಟಿನಂಗೆ ಇರಂಗಿಲ್ರ, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ. ನೀವು ಒಂದು ಸರಿ ಮಾಡಿದ್ರಿ ಅಂದ್ರೆ ವಾರದೊಳಗೆ ಒಂದು ಸರಿ ಮಾಡತ್ತೀರಿ, ಒಂದು ಎರಡು ಸರಿ. ಯಾಕಂದ್ರೆ ಫಾಸ್ಟು ಆಗ್ತದೆ, ಆರೋಗ್ಯಕ್ಕೂ ಒಳ್ಳೇದು. ಇದ್ರೊಳಗೆ ಎಲ್ಲ ಇರ್ತಾವೆ ನೋಡ್ರಿ, ಸಜ್ಜಿ ಇರ್ತದ, ನವಣಕ್ಕಿ ಇರ್ತಾವ, ಅಕ್ಕಿ ಇರ್ತದ, ಜೋಳ ಇರ್ತಾವ, ಎಲ್ಲನೇ ಹಾಕಿರ್ತಾರ್ರಿ ಇದ್ರೊಳಗೆ. ಅದಕ್ಕೆ ಇದು ಭಾಳ ಆರೋಗ್ಯಕ್ಕೆ ಒಳ್ಳೇದು. ನೀವು ಇದನ್ನು ವಾರಕ್ಕೆ ಒಂದು ಸಾರಿ ಆದರೂ ಮಾಡಿರಿ. ಎಲ್ಲ ಹಾಕಿ ರೆಡಿನೇ ಇರ್ತದೆ, ಇದು ಮಿಕ್ಸ್ ಇರ್ತದೆ. ಇದ್ರೊಳಗೆ ಇಷ್ಟು ಒಗ್ಗರಣೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಬೇಕಂದ್ರೆ ಒಂಚೂರು ಖಾರ ಪುಡಿ ಹಾಕ್ರಿ. ಯಾಕಂದ್ರೆ ನಾನಂತೂ ಮೆಣಸಿನ್ಕಾಯಿ ಹಾಕೀನಿ, ಹಿಂಗಾಗಿ ಖಾರ ಪುಡಿ ಹಾಕಂಗಿಲ್ಲ, ಮಸಾಲೆ ಪುಡಿ ಹಾಕ್ತೀನಿ ರೀ. ಇಷ್ಟು ಹಾಕಿ ಒಂದು ಎರಡು ಕುದಿ ಕುದೀತು ಅಂದ್ರೆ ಮಸ್ತ್ ಟೇಸ್ಟಿ ಆದ ಆರೋಗ್ಯಕರ ದಾಲಿಯಾ ರೆಡಿ ಆಗ್ತದೆ ನೋಡ್ರಿ. ಪುಷ್ಟಾಹಾರ ದಾಲಿಯಾ ಹೆಸರೇ ಅದ.
ನೋಡ್ರಿ, ಪುಷ್ಟರ ದಾಲಿಯ ರೆಡಿ ಆಯಿತು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಒಬ್ಬೊಬ್ಬರು ದಶಾರ್ ದಾನ ಕೊಡೋದು ನೆನಪು ಹಾರಿರ್ತೀರಿ, ಅಂಥವ್ರು ಏನದ ಸಾಯಂಕಾಲ ಕೊಡ್ಬೋದು, ನಾಳೆ ಕೂಡ ಕೊಡ್ಬೋದು, ಇವತ್ತು ಸಂಕಲ್ಪ ಮಾಡಿಟ್ಟು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.